ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು ಮಾರುತಿ ಸುಜುಕಿ ವ್ಯಾಗನಾರು ಕಾರ್ ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, VXI ಅದು.
VXI variant ಐತ್ರಿ?
ಹಾಂ ಸರ್, ಹಾಂ ಸರ್.
ಏನೈತ್ರಿ ಮಾಡಲ್ಲು?
ಸರ್, ಇದು 2010 ಸರ್.
2010 ಮಾಡಲ್ ಐತ್ರಿ?
ಹಾಂ ಸರ್, ಫ್ರೆಶ್ FC ಮಾಡಿಸಿದ್ದೀವಿ sir.
Okay sir, owner ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಇದು ಸೆಕೆಂಡ್ ಓನರಲ್ಲಿದೆ ಸರ್ ಗಾಡಿ.
ಗಾಡಿ ಯಾರು ತೊಗೊಂತಾರೆ ಅವ್ರು ತರ್ಡ್ ಓನರ್ ಆಗ್ತಾರೆ ರೀ?
ಹಾಂ ಸರ್, ಹಾಂ ಸರ್.
ರನ್ನಿಂಗ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಇದು ಜೆನ್ಯೂನ್ ರನ್ನಿಂಗ್ ಅದ್ರಲ್ಲಿ ಇರೋದು ಸರ್ 75, 71,000 ಆಗಿದೆ ಸರ್.
ಓಕೆ, ಮೀಟ್ರ್ ಚಲ್ತಿ ಐತಲ್ಲ ರೀ?
ಹಾಂ ಸರ್, ಮೀಟ್ರ್ ಚಾಲ್ತಿ ಇದೆ ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಇದು ಮ್ಯಾಕ್ಸಿಮಮ್ 90% ಟೈರ್ಗಳಿದಾವೆ ಸರ್ ಅದರಲ್ಲಿ.
ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಹಾಂ ಸರ್, ಸ್ಟೆಪ್ನಿ ಕೂಡ ಇದೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿದ್ದೀರ ತಾವು?
ಸರ್, ಗಾಡಿ ಲೈನಪ್ಪಲ್ಲಿ ಏನಪ್ಪ ಅಂದರೆ ಇದು ಒಂದು ಲೆಫ್ಟ್ ಸೈಡಲ್ಲಿ ಒಂದು ಸ್ವಲ್ಪ ಸಣ್ಣ ಸ್ಕ್ರಾಚ್ ಇದೆ ಅಷ್ಟೇ ಸರ್.
ಹ್ಞೂ.
ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಸರ್ ಅಷ್ಟೇ.
ಓಕೆ.
ಆಮೇಲೆ ರಸ್ಟ್ ಹಿಡಿಯೋದು, ಡೆಂಟಿಂಗು, ಪೈಂಟಿಂಗು ಅದೆಲ್ಲ ಏನೂ ಮಾಡಿಲ್ಲ ಸರ್ ಗಾಡಿಯಲ್ಲಿ.
ಆ ಥರ ಏನೂ ಇಲ್ಲ ರೀ?
ಇಲ್ಲ ಇಲ್ಲ ಸರ್, ಒರ್ಜಿನಾಲಿಟಿ ಹಂಗೆ ಹೆಂಗಿದೆಯೋ ಹಂಗೆ ಇದೆ ಸರ್ ಗಾಡಿ. ಆಮೇಲೆ ಇಂಜಿನ್ ಕಂಡೀಷನು ಸೂಪರ್ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ, ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ?
ಹಾಂ ಸರ್, ಸೀಲ್ಡ್ ಇಂಜಿನ್ ಸರ್.
ಅದು ಬಿಟ್ಟರೆ ನಿಮ್ಮ ಗಾಡಿ ಮೇಜರಾಗಿ ಆಕ್ಸಿಡೆಂಟ್ ಆಗೋದಾಗಿರ್ಬೋದು, ರೀಪೇಂಟು, ಡೆಂತು ಈ ಥರ ಏನೂ ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಯಾವುದೇ ಪ್ರಾಬ್ಲಮ್ ಇಲ್ಲ. ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ ಸರ್, ಭಾಳನೇ ಕ್ಲೀನ್ ಇದೆ ಸರ್ ನಮ್ಮ ಹತ್ರ.
ಡೋರ್ಸ್ ಓಕೆ, ಡೋರ್ ಸೈಡ್ಗೆ ಒಂದು ಗೀಚ್ ಬಿದ್ದಿರೋದು ಹೊರತು ಮತ್ತೆ ಬೇರೆ ಈ ಥರ ಏನೂ ಪ್ರಾಬ್ಲಮ್ ಆಗಿಲ್ಲ?
ಇಲ್ಲ ಸರ್, ಆ ಥರದ್ದು ಏನೇನು ಇಲ್ಲ ಸರ್. ಗಾಡಿ ಮಾತ್ರ ಭಾಳ ನೀಟಾಗಿ ಇಟ್ಟಿದ್ದೀವಿ. ಸ್ಕೂಲ್ ಟೀಚರ್ ಸರ್ ನಾವು.
ಹ್ಞೂ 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 ಓಕೆ ಸರ್, ಇವಾಗ ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ತಾವು?
ಸರ್, FC ಮಾತ್ರ ನಾವು ಒಂದು ತಿಂಗ್ಳಾಯ್ತು ಸರ್, FC fresh FC ಮಾಡ್ಸಿದ್ದೀವಿ ಗಾಡಿಗೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ ಸರ್. ಬೇಕಾದ್ರೆ ಅವ್ರು ಬರೋರಿಗೆ ಹಾಕಿಸ್ಕೊಡ್ಬೇಕಾ ಇಲ್ಲ ಅವ್ರ ಮೇಲೆ ಡಿಪೆಂಡ್ ಸರ್ ಅದು ವ್ಯಾಪಾರ ಆದಮೇಲೆ.
ಹ್ಞೂ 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 ಓಕೆ, FC ಅಂತೂ ಪ್ರೆಸ್ ಮಾಡಿ ಇಟ್ಟಿದ್ದೀರಾ?
ಹಾಂ ಸರ್, FC fresh ಆಗಿದೆ ಸರ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫೀಚರ್ಸು ಏನೇನು ಬರ್ತೈತೆ ರೀ?
ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್ ಒರ್ಜಿನಲ್ಲು. ಎರಡು ಸ್ಪೀಕರ್ ಇದ್ದಾವೆ. ಮತ್ತು ಸರ್, ಇದು ಪವರ್ ವಿಂಡೋ ಬರುತ್ತೆ, AC ಬರುತ್ತೆ.
ಹ್ಞೂ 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 ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದು ರೀ?
ಪವರ್ ಸ್ಟೇರಿಂಗ್. ಹಾಂ ಸರ್, ಪೂರ್ತಿ ರನ್ನಿಂಗಲ್ಲೇ ಇದೆ ಸರ್.
ಸೀಟ್ ಕುಷನ್ ಆಗಿರ್ಬೋದು, ಗಾಡಿಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು.
ಹಾಂ ಸರ್, ಕುಷನ್ ಹಳೇದೇ ಸರ್, ಶೋರೂಮಿಂದ ಏನು ಬಂದಿದೆಯೋ ಅದೇ ಕುಷನ್ ಸರ್ ಅದರಲ್ಲಿರೋದು.
ಹ್ಞೂ, ಇದು ಪಾಡ್ ಐತ್ರಿ?
ಹಾಂ ಸರ್, ಹಾಂ ಸರ್, ಭಾಳ ಚೆನ್ನಾಗಿದೆ ಸರ್ ಒಳಗಡೆ.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು 1.80 ಹೇಳ್ತಾ ಇದ್ದೀವಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಕೊಡೋಣ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಮಾಡೋಣ ಸರ್.
ಮಾಡಲ್ ಬಂದುಬಿಟ್ಟು 2010 ಮಾಡಲ್ ಐತ್ರಿ. ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ತಾವು ರೇಟ್ ಹೇಳ್ತಾ ಇರೋದು 1,80,000 ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಾ ವಿತ್ ಇನ್ಶೂರೆನ್ಸ್ ಕಟ್ ಕೊಡೋದು?
Sir, ವಿತ್ ಇನ್ಸೂರೆನ್ಸು 1.70ಕ್ಕೆ ಕೊಡೋಣ ಸರ್.
ಹೇಳಕತ್ತೀರಿ ರೇಟು ಒಂದು.
ವಿತೌಟ್ ಇನ್ಸೂರೆನ್ಸ್ ಎಲ್ಲಾರೆ ಬೇಕು ಅಂದರೆ ಸರ್, ನೋಡೋಣ ಸರ್, 1.65ರ ಮಟ್ಟ ಕೊಡ್ತೀವಿ ಸರ್.
ಓಕೆ ಸರ್, ತಾವು ಹೇಳಕತ್ತಿದ ರೇಟು 1,80,000 ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವರಿಗೆ ನೆಗೋಷಿಯಬಲ್ ₹10,000 ನೆಗೋಷಿಯಬಲ್ ಮಾಡಿದ್ರು ಕೂಡ 1,70,000 ಗಾಡಿ ಕೊಡೋಕೆ ರೆಡಿ ಇದ್ದಾರೆ ವಿತ್ ಇನ್ಶೂರೆನ್ಸ್ ಕಟ್ ಕೊಡೋದು.
ಹೌದು ಸರ್.
ಓಕೆ, ವಿತೌಟ್ ಇನ್ಶೂರೆನ್ಸ್ ಗಾಡಿ ಹಾಗೆ ಬೇಕಂದರೆ ಅವರಿಗೆ ಅದರಲ್ಲಿ ಕೂಡ ಇನ್ನೊಂದು ₹5,000 ನೆಗೋಷಿಯಬಲ್ ಮಾಡ್ಕೊಂಡ್ಬಿಟ್ಟು ಗಾಡಿ ಕೊಡುವಂಥದ್ದು ಮಾಡ್ತೀರಾ?
ಹೌದು ಸರ್.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಇದು ನಮ್ಮದು ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಾಳಿ ತಾಲೂಕು.
ಹ್ಞೂ ಹ್ಞೂ
ಆಮೇಲೆ ಸಾಸ್ವೆಹಳ್ಳಿಯಲ್ಲಿ ಇರೋದು ಸರ್ ಇದು ಗಾಡಿ, ಸಾಸ್ವೆಹಳ್ಳಿ ಹೋಬಳಿ ಇದು.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಸರ್ ನಮ್ಮದು.
ಓಕೆ ರೀ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನನೇ ಮಾಡಿ.
ಓಕೆ ಸರ್, ಆದಷ್ಟು ನಾನು ಕಡಿಮೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ sir.
Okay sir, thank you sir.
Okay, thanks sir.